Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಗ್ಯಾಸ್ ಸ್ಟವ್ಗೆ ವಿಭೂತಿ, ಅರಿಶಿನ, ಕುಂಕುಮ ಹಚ್ಚಿಬಿಟ್ಟು ನೆಕ್ಸ್ಟು ಹೊರಗಡೆ ಹೊಸ್ಲಿಗೆ ಆಮೇಲೆ ರಂಗೋಲಿ ಹಾಕ್ತೀನಿ ಬಾಗಿಲ ಮುಂದೆ. ಈಗ ಹೊಸ ಮನೆಗೆ ಬಂದಾಗಿಂದ ರಂಗೋಲಿ ಹಾಕೋದೊಂದು ಆ್ಯಡ್ ಆಗಿದೆ. ಮೊದಲೆಲ್ಲ ನಮ್ಮ ಓನರ್ ಹಾಕ್ಬಿಡ್ತಿದ್ರು ಆ ಮನೇಲಿ. ಈಗ ಇವ್ರ ಮೇಲಿದ್ದಾರೆ, ಹಾಕ್ತಾರೆ. ಇವರು ಕೂಡ ತುಂಬ ಲೇಟಾಗಿ ಹಾಕ್ತಾರೆ. ನಾನು ಹೇಗೋ ಬೇಗ ಎದ್ದಿರ್ತೀನಿ ಅಲ್ವಾ, ಹಾಕ್ತೀನಿ. ನಾನೇ ಹಾಕಲೇಬೇಕಂತ ಏನಿಲ್ಲ, ನಾನು ಖುಷಿಯಿಂದ ಹಾಕ್ತೀನಿ ಅಷ್ಟೇ. ಈಗ ಇವತ್ತು ಸ್ನಾನ ಆಗಿದೆ. ಒಂದೊಂದು ದಿನ ಸ್ನಾನ ಮಾಡ್ತೀನಿ, ಒಂದೊಂದು ದಿನ ಸ್ನಾನ ಮಾಡಲ್ಲ. ಯಾಕಂದರೆ ಟೈಮ್ ಹೇಗೆ ಹೇಗಿರುತ್ತೆ ಆ ರೀತಿ ಡ್ಯೂಟಿ ಟೈಮ್ ಆಗಿಬಿಡುತ್ತೆ ನಮ್ಮ ಮನೆಯವ್ರಿಗೆ. ಅದಕ್ಕೋಸ್ಕರ ಇದೆಲ್ಲ ಮಾಡಲೇಬೇಕು ಕಂಪಲ್ಸರಿ. ಸ್ನಾನ ಬೇಕಾದ್ರೆ ಆಮೇಲೆ ಮಾಡ್ಕೋಬೋದು, ಇದು ಕೂಡ ಆಮೇಲೆ ಮಾಡ್ಬೋದು. ಬಟ್ ನನಗೆ ಅಭ್ಯಾಸ ಆಗಿರೋದ್ರಿಂದ ಬೆಳಗ್ಗೆ ಇದೆಲ್ಲ ಮುಗಿದ ತಕ್ಷಣವೇ ಅಡುಗೆ ಮಾಡೋದು ಒಂದು ಅಭ್ಯಾಸ, ಅದಕ್ಕೋಸ್ಕರ ಇದೆಲ್ಲ ಮುಗಿಸ್ತೀನಿ. ನೆಕ್ಸ್ಟು ಇಲ್ಲೊಂದು ಟಿಪ್ಸ್ ನೋಡಿ ನಿಮಗೆ. ನಾನು ಮಧ್ಯದ ಬೆರಳು ಮತ್ತು ಉಂಗುರ ಬೆರಳು ಎರಡು ಬೆರಳನ್ನು ಉಪಯೋಗಿಸಿ ಅರಿಶಿನ ಮತ್ತು ಕುಂಕುಮನ ಹಚ್ಚುತ್ತೀನಿ, ಸಪ್ರೇಟ್ ಸಪ್ರೇಟ್ ಒಂದೊಂದು ಬೆರಳಿಗೆ. ಆ ರೀತಿ ಮಾಡೋದ್ರಿಂದ ಅರಿಶಿನ ಕುಂಕುಮ ಮಿಕ್ಸ್ ಆಗಲ್ಲ. ಇದು ಒಂದು ಟಿಪ್ಸ್ ನಿಮಗೆ. ಕೆಲವೊಬ್ರು ಏನು ಮಾಡಿರ್ತಾರೆ ಅಂದರೆ ಅರಿಶಿಣದಲ್ಲಿ ಕುಂಕುಮ ಮಿಕ್ಸ್ ಆಗಿರುತ್ತೆ, ಕುಂಕುಮದಲ್ಲಿ ಅರಿಶಿನ ಮಿಕ್ಸ್ ಆಗಿರುತ್ತೆ, ಈ ರೀತಿ ಮಾಡಿರ್ತಾರೆ. ಅದಕ್ಕೋಸ್ಕರ ಹೇಳ್ತೆ ಈ ಒಂದು ಟಿಪ್ಸ್ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ರಂಗೋಲಿ ಈ ರೀತಿ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ನೋಡಿ, ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕ್ಯಾಪ್ಚರ್ ಆಗಿಲ್ಲ. ಎಷ್ಟು ಚೆನ್ನಾಗಿ ಅರಳಿತ್ತಂದರೆ ಕಣಗಲೆ ಹೂವು ಮತ್ತು ದಾಸವಾಳದ ಹೂವು ಅಷ್ಟು ಚೆನ್ನಾಗಿ ಅರಳಿತು. ಅದು ಹತ್ರ ಹೋಗ್ಬಿಟ್ಟು ಕ್ಲಿಪ್ಪಿಂಗ್ ತೊಗೊಂಬರೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಡುತ್ತೆ ಅಂತ ತೊಗೊಂಬಂದಿಲ್ಲ. ದೂರದಿಂದಲೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಷ್ಟೊತ್ತಿಗೆ ಈ ಕಡೆ ಅಕ್ಕಿ ಹಿಟ್ಟು ಮತ್ತು ರವೆ, ಮೀಡಿಯಮ್ ರವೆ ಬರುತ್ತಲ್ಲ ಆ ರವೆ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಬೇಕಿದ್ದರೆ ಮೊಸರು ಕೂಡ ಹಾಕ್ಕೋಬೋದು. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಸಿಡಬೇಕಾಗತ್ತೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಒಂದು ಕುಟ್ಟಾಣಿಯಲ್ಲಿ ಕರಿಬೇವು, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಆಲೂಗಡ್ಡೆ ಹಸಿಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ ನೋಡಿ ಕೆಲವೊಬ್ಬರು. ಜೀರಿಗೆ ಹಾಕೋದ್ರಿಂದ ಅದು ಅವಾಯ್ಡ್ ಆಗುತ್ತೆ, ಅದಕ್ಕೋಸ್ಕರ ಜೀರಿಗೆ ಹಾಕಿದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಹಾಕಿ, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇದರಲ್ಲೇ ಸೇರಿಸಿದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ನೆಕ್ಸ್ಟ್ ಈಗ ಕುಟ್ಟಿರುವಂಥ ಹಸಿಮೆಣಸಿನ್ಕಾಯಿ ಪೇಸ್ಟು, ಶುಂಠಿ ಬೇಕಿದ್ರೆ ಹಾಕ್ಕೋಬೋದು, ನಾನು ಹಾಕಿಲ್ಲ. ನೆಕ್ಸ್ಟು ಟೊಮೆಟೊ ಮತ್ತು ಆಲೂಗಡ್ಡೆ. ಟೊಮೆಟೊ ಸ್ಕಿಪ್ ಮಾಡಿ ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು ಲಾಸ್ಟಲ್ಲಿ. ಮೊದಲಿಗೆ ಹಾಕಬಾರ್ದು, ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕಬೇಕಾಗತ್ತೆ.
ನೆಕ್ಸ್ಟು ಅರಿಶಿನ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯೋದಕ್ಕೆ ಇಡಬೇಕು. ಬೇಗನೆ ರೆಡಿ ಆಗುತ್ತೆ ಇದು. ಆಮೇಲೆ ಪುಟಾಣಿ ಇದು ಇದೆಯಲ್ವ, ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕ್ತೀನಿ. ಇದರಲ್ಲಿ ಹಸಿಮೆಣಸಿನ್ಕಾಯಿ, ಆಮೇಲೆ ಉಪ್ಪು, ಜೀರಿಗೆ ಎಲ್ಲ ಕುಟ್ಟಿದ್ವಲ್ವ, ನೀರನ್ನು ಹಾಕಿದ್ದೀನಿ. ಒಂದು ಎರಡು ಮೂರು ಟೀ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬಾರ್ದು, ಚೆನ್ನಾಗಿರಲ್ಲ ಪಲ್ಯ. ಈ ಕಡೆ ಒಲೆ ಮೇಲೆ ಇಟ್ಟಿದ್ದೀನಿ ಕುಕ್ಕರು. ನೆಕ್ಸ್ಟು ಆ ಕಡೆ ತವಾ ಕಾಯೋದಕ್ಕೆ ಇಟ್ಟಿದ್ದೀನಿ. ತುಪ್ಪ ಹಾಕೋದಿದು, ಇದರಲ್ಲಿ ನಾನು ಎಣ್ಣೆ ಹಾಕ್ಕೊತೀನಿ. ಚಪಾತಿ ಮಾಡೋಕ್ಕೆ, ದೋಸೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇಡ್ ತುಪ್ಪ ನಾನು ಬೇರೆ ಡಬ್ಬಿಲಿ ಹಾಕ್ತೀನಿ. ತುಪ್ಪಕ್ಕಂತಲೇ ತೊಗೊಂಡಿದ್ದೆ ಅದು, ಬಟ್ ತುಪ್ಪ ರೇರ್ ಯೂಸ್ ಮಾಡೋದಲ್ವ, ಹಾಗಾಗಿ ಇದಾದರೆ ದೋಸೆ ಚಪಾತಿ ಒಂದಿನ ಬಿಟ್ಟು ಒಂದಿನ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಈಸಿ ಆಗುತ್ತೆ ಅಂತ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ದೋಸೆ ಅಥವಾ ರೊಟ್ಟಿ, ಅಕ್ಕಿ ರೊಟ್ಟಿ ಅಥವಾ ರವೆ ರೊಟ್ಟಿ ಅಂತ ಕೂಡ ಹೇಳ್ಬೋದು. ಮೀಡಿಯಮ್ ರವೆ ಮತ್ತು ಅಕ್ಕಿ ಹಿಟ್ಟು ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಏನು ಬೇಡ ಹಾಗೆ ಕೂಡ ತಿನ್ಬೋದು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಈರುಳ್ಳಿ ಹಾಕಿಬಿಟ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಕಾಯಿ ಚಟ್ನಿ ಕೂಡ ಮಾಡ್ಬೋದು. ಇಲ್ಲಿ ನಾನು ಪಲ್ಯ ಮಾತ್ರ ಮಾಡಿದ್ದೆ. ಆಲೂಗಡ್ಡೆ ಸಾಫ್ಟಾಗಿ ಬೆಂದಿದೆ. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಮತ್ತು ತುಂಬ ಚೆನ್ನಾಗಿರುತ್ತೆ. ಈ ಥರ ಆಲೂಗಡ್ಡೆ ಪಲ್ಯ ಮಾಡಿಲ್ಲ ಅಂದರೆ ನೀವು ಕೂಡ ಟ್ರೈ ಮಾಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಇನ್ನಷ್ಟು ವೀಡಿಯೋ ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.